ನಾವೇನೋ ಮನೆ ಬಿಲ್ ಕಟ್ಟಿ ಕರೆಂಟ್ ಬಿಲ್ ಕಟ್ಟಿಲ್ಲ, ನಾವೇನೋ ಬಡಪಾಗಿಲ್ ಮನೆ ಕಟ್ಟಬೇಕಾದ್ರೆ ನೂರಾರು ಜನ ಬರ್ತಾರೆ ಅಧಿಕಾರಿಗಳು ನಮ್ಮ ಮನೆಗಳ ತಕ್ಕ.
ಸರ್, ಇವೆಲ್ಲ ನೀವು ತನಿಖೆ ಮಾಡ್ತಾ ಇಲ್ಲಲ್ಲ, ನಮ್ಮ ಮೇಲೆ ಅಧಿಕಾರಿ ಮೇಲೆ ಅಧಿಕಾರಿ ಹತ್ರ ಹೋಗ್ತೀನಿ ಅಂದರೆ ಹೋಗ್ರಿ, ನಾವೇನು ಮಾಡೋಕ್ಕಾಗ್ತದೆ? ಅದೇ ನಮ್ಮ ಹೋರಾಟಕ್ಕೆ ನಮ್ಮ ಮುಖ್ಯ ಆಗೋದಕ್ಕೊಂದು ನಮ್ಗೇನು ಅಂಬೇಡ್ಕರ್ಗೊಂದು ಬೆಲೆ ಬೆಲೆ ಇಲ್ವಾ? ಇಷ್ಟು
ಅಲ್ಲಿ ಹತ್ತು ಬಿಲ್ಡಿಂಗ್ ಕಟ್ತಾರಲ್ಲ, ಇದಕ್ಕೆ ತೆರಿಗೆ ಮಾಡ್ತಾವ್ರೆ.
ಚೀಫ್ ಆಫೀಸರ್ ಕೇಳಿದ್ರೆ ಎಲ್ಲಿ ಬೇಕಾದ್ರೆ ಕೊಟ್ಕೋಗ್ರಿ ಸರ್, ನಮ್ಮ ಮೇಲೆ ಅಧಿಕಾರಿ ಕೊಡ್ತೀನಿ ಅಂದರೆ ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡ್ರಿ, ನನಗೆ ಗೊತ್ತಿಲ್ಲ, ಕೊಡೋಗ್ರಿ, ಎಲ್ಲಿ ಕೊಡ್ತೀರಾ ಕೊಡೋಗ್ರಿ.
ಎಲ್ಲಿ ಕನ ಹೋಗ ಹೋಗ್ರಿ ಅಂತಾರೆ, ಎಲ್ಲಿ ಕನ ಹೋಗ
ಇದಾ ದೌರ್ಜನ್ಯ?
ಅದು.
ಅಂತಂದ್ಮೇಲೆ ಸಾವಿರದ ಒಂಬೈನೂರ ಅರವತ್ನಾಲ್ಕು ಆಕ್ಟ್ ಪ್ರಕಾರ ಯಾರಾದರೂ ಅಕ್ರಮವಾಗಿ ಕಟ್ಟಡಗಳನ್ನ ಕಟ್ತಾ ಇದ್ರೆ ಅದಕ್ಕೆ ನೋಟಿಸ್ ಕೊಡಬೇಕು, ತೆರವು ಮಾಡಬೇಕು. ಅಲ್ಲ, ಒಂದ್ ನಿಮಿಷ ಇರಿ. ಅಲ್ಲ, ನೋಟಿಸ್ ಅನ್ನ ಕೊಡ್ಬೇಕು. ಇಲ್ಲಿ ನೋಡಿ, ಪರ ಬಿಲ್ಡರ್ಸ್ ಈಗ ಇಲ್ಲಿ ನಡೀತಾ ಇರೋದು ಏನಂದ್ರೆ ಪರ ಬಿಲ್ಡರ್ಸ್. ಈ ಪರ ಬಿಲ್ಡರ್ಸ್ ಯಾರು ಅಂತಂದ್ರೆ ತುಮಕೂರಿನ ಮಾಜಿ ಅಧ್ಯಕ್ಷ, ಕಾಂಗ್ರೆಸ್ ಸಾರಿ ಕಾಂಗ್ರೆಸ್ಸಿನ ಎಂ ಎಲ್ ಎ ಮಾಜಿ ಅಧ್ಯಕ್ಷ. ಈಗ ಆತನಿಗೆ ಸುಮಾರು ತೊಂಬತ್ತು ವರ್ಷ ಆಗಿದೆ. ಈಗ ಪರ ಬಿಲ್ಡರ್ಸ್ಗೋಸ್ಕರ ಇವ್ರೇನ್ ಮಾಡ್ತಾರೆ, ಹದ್ನ ಎರಡ್ ಸಾವಿರದ ಹದಿನೇಳರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ತನಕ ಕಟ್ಟಡಕ್ಕೆ ಅನುಮತಿನ ತಗೊಳ್ತಾರೆ. ಈಗ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದು ಅಂತಂದ್ರೆ ಆರು ವರ್ಷ ಆಯ್ತು. ಆರು ವರ್ಷ ಕೂಡ ಕ್ಯಾನ್ಸಲ್ ಲೈಸೆನ್ಸ್ ಅನ್ನ ರದ್ದಾಗಿದ್ರು, ಅದ್ರ ಡೇಟ್ ಎಕ್ಸ್ಪೈರ್ಡ್ ಆಗಿದ್ರು ಕೂಡ ಇನ್ನೂ ಕಟ್ಟಡ ಕಟ್ತಾವ್ರೆ. ಈಗ ಹಳ್ಳಿಗಳಲ್ಲಿ ಯಾರಾದ್ರೂ ಕಟ್ಟಡ ಕಟ್ತಾರೆ ಅಂತಂದ್ರೆ ತಕ್ಷಣ ಕೆಲಸ ನಿಲ್ಸ್ತಾರೆ, ಮೂರ್ ಫ್ಲೋರು ನಾಲ್ಕು ಫ್ಲೋರು. ಹಾಗಾದ್ರೆ ಒಬ್ಬ ಕಾಂಗ್ರೆಸ್ ಎಂ ಎಲ್ ಎ ಸಂಬಂಧಪಟ್ಟಿರುವಂತ ಲ್ಯಾಂಡ್ ಅನ್ನ ಕಟ್ಟಡವನ್ನ ಯಾಕೆ ನಿಲ್ಲಿಸ್ತಾ ಇಲ್ಲ ಅನ್ನೋದು ಒಂದು ಸಂಘಟನೆಯ ಒಂದು ಪ್ರಶ್ನೆ. ಅದ್ರ ಜೊತೆಗೆ ಇವ್ರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಟ್ಟಡಕ್ಕೆ ನಾಲ್ಕು ಲಕ್ಷದ ಅರವತ್ತು ಸಾವಿರ ರೂಪಾಯಿ ದುಡ್ಡನ್ನ ಕಟ್ಸ್ಕೊಂತಾರೆ. ಯಾರು? ಪುರಸಭೆಯವರು. ಇನ್ನು ಎರಡು ವರ್ಷದ್ದು ದುಡ್ಡು ಕಟ್ಸ್ಕೊಂಡಿಲ್ಲ. ಯಾಕ್ರಿ ದುಡ್ಡು ಕಟ್ಸ್ಕೊಳ್ತಿಲ್ಲ ಅನ್ನೋದು ಪ್ರಶ್ನೆ. ಈಗ ಅರವತ್ತು ಲಕ್ಷ ರೂಪಾಯಿ ಮೋಸ್ಟ್ಲಿ ಅರವ ಒಂದು ಸುಮಾರು ಒಂದು ಅರವತ್ತು ಲಕ್ಷ ದುಡ್ಡು ಬರ್ಬೇಕು ಅವರಿಂದ. ಈ ಅರವತ್ತು ಲಕ್ಷ ಪುರಸಭೆಗೆ ದುಡ್ಡು ಕಟ್ಸ್ಕೊಂಡ್ರೆ ಆ ದುಡ್ಡನ್ನ ಎಲ್ಲಿ ಹಳ್ಳಿಗಳಿದಾವೆ, ಎಲ್ಲಿ ಬಡ ಜನ ಇದಾರೆ, ಅಲ್ಲಿ ರೋಡು, ಚರಂಡಿ ಕಾಮಗಾರಿ ಎಲ್ಲವೂ ಮಾಡ್ಬೋದು. ಈಗ ಇವ್ರು ಹತ್ತು ಫ್ಲೋರ್ ಕಟ್ತಾ ಇರೋದು, ಹತ್ತು ಅಂತಸ್ತಿನ ನೂರು ಕೋಟಿ ಬೆಲೆ ಬಾಳುವಂತ ಕಟ್ಟಡನ ಕಟ್ತಾವ್ರೆ. ಈ ಕಟ್ಟಡನೇ ಈ ಪುರಸಭೆಯವ್ರು ನಿಲ್ಸಕ್ ಆಗಲ್ಲ ಅಂತಂದ್ರೆ ಮತ್ತೆ ಇನ್ಯಾರು ನಿಲ್ಸಾರೆ? ಒಂದು ಸಂಘಟನೆಯವರು ನಾಲ್ಕೈದು ಸರ್ತಿ ಹೋರಾಟಕ್ಕೆ ನಾಲ್ಕೈದು ಸರ್ತಿ ಮನವಿ ಪತ್ರ ಕೊಟ್ಟಿರೋದು, ಒಂದ್ ಸರ್ತಿ ಅಲ್ಲ. ಇದು ಇವತ್ತು ಬಂದು ಈ ಆಫೀಸಲ್ಲಿ ಇಷ್ಟು ಜನ ಸೇರಿ ನ್ಯಾಯ ಕೊಡಿ ಅಂತ ಒಂದು ದಲಿತ ಸಂಘಟನೆಯವರು ಕೇಳ್ಕೊಳ್ತಾ ಇರೋದು ಯಾಕೆ ಅಂತಂದ್ರೆ ಅದು ಅವ್ರಿಗೋಸ್ಕರ ಅಲ್ಲ, ಇಲ್ಲಿ ಬರುವಂತ ದುಡ್ಡನ್ನ ಜನಕ್ಕೆ ಮೋಸ ಮಾಡ್ತಾವ್ರೆ ಅನ್ನೋ ಕಾರಣಕ್ಕೆ ಅವ್ರ ಹತ್ರ ಟ್ಯಾಕ್ಸ್ ಕಟ್ಸ್ಕೊಳ್ಳಿ, ಅವ್ರ ಹತ್ರ ಬಿ ಡಿ ಎ ಇಂದ ತಗೊಂಡಿರೋಂಥ ಅನುಮತಿ ಯಾವ್ದು ಇಲ್ಲ ಅಂತ. ಈಗ ನೋಡಿ, ಇವ್ರು ಕೊಟ್ಟಿದ್ದಾರೆ ಇಲ್ಲಿ ಬಿ ಡಿ ಎದವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಟ್ಟಡ ಕಟ್ಟೋದಕ್ಕೆ ಅನುಮತಿ ಕೊಟ್ಟಿರೋದು ಆ ಕಾಪಿ ಈಗ ಇವ್ರು ಕೊಡ್ತಾರ ಅಂತ ಕಾಪಿ ನಮ್ಮ ಹತ್ರನೂ ಇದೆ. ಆದ್ರೆ ಇವ್ರು ಕೊಡ್ತಾ ಇರೋ ಲೆಟರ್ ಏನಂದ್ರೆ ಕಟ್ಟಡವನ್ನ ನಿಲ್ಸ್ರಿ ಅಂತ. ಯಾಕೆ ನಿಲ್ಸಕ್ಕಾಗ್ತಾ ಇಲ್ಲ? ಈಗ ಅಲ್ಲಿ ಬರೋಂಥ ದುಡ್ಡನ್ನ ಪುರಸಭೆ ಕಟ್ಸ್ಕೊಂಡ್ರೆ ಆ ದುಡ್ಡು ಬಡ ಬಡ ಜನಕ್ಕೆ, ಕಿತ್ತೋಗಿರೋ ರೋಡ್ಗೆ, ಬಿದ್ದೋಗಿರೋ ಮನೆಗಳಿಗೆ ಅನುದಾನವನ್ನು ಕೊಡ್ಬೋದಲ್ಲ. ಈ ಒಂದು ಪುರಸಭೆಗೆ ಬರೋದು ಒಂದು ಕೋಟಿನ ಎರಡು ಕೋಟಿನ ದುಡ್ಡು. ಆ ಎರಡು ಕೋಟಿ ದುಡ್ಡು ಬಿಟ್ಟು ಇಂಥ ಅಕ್ರಮ ಕಟ್ಟಡ ಕಟ್ಟೋರ್ಗೆಲ್ಲ ದುಡ್ಡು ತಗೊಂಡೋಗ್ಬಿಟ್ಟು ಅವ್ರಿಗೆ ಚರಂಡಿ ರೋಡ್ ವ್ಯವಸ್ಥೆ ಮಾಡ್ಕೊಡ್ತಾ ಇದ್ರೆ ಮತ್ತೆ ಹಳ್ಳಿ ಹಳ್ಳಿಗಳಿಗೆ ಎಲ್ಲ ಅಭಿವೃದ್ಧಿ ಆಗುತ್ತೆ? ಇದು ಸಚಿವರು ಕೃಷ್ಣ ಬೈರೇಗೌಡರ ಸಚಿವರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರದಲ್ಲಿ ನಡೀತಾ ಇರುವಂತ ಘಟನೆ ಇದು. ಈಗ ಇಲ್ಲಿ ಪುರಸಭೆಯವ್ರ ಮೇಲೆ ನಮ್ಗೇನ್ ದ್ವೇಷ ಇಲ್ಲ. ಅವ್ರು ಮಾಡ್ತಾ ಇರೋಂಥ ಕ ಅನಧಿಕೃತ ಕಟ್ಟಡಗಳನ್ನ ನಿಲ್ಸ್ರೈ ಅಂತ ಐದಾರು ಸರಿ ಅರ್ಜಿ ಕೊಟ್ಟರು ಕೂಡ ಇವತ್ತು ಗಂಟೆ ನ್ಯಾಯ ಇಲ್ಲ. ಇವತ್ತು ಎಲ್ಲಾ ದಲಿತರು ಮುಖಂಡರು ಎಲ್ಲ ಒಂದಾಗಿ ಪುರಸಭೆಗೆ ಬಂದು ಒಂದು ಹೋರಾಟವನ್ನು ಹಮ್ಮಿಕೊಂಡು ಯಾಕೆ ಸ್ವಾಮಿ ಇದಕ್ಕೆ ನ್ಯಾಯ ಕೊಟ್ಟಿಲ್ಲ ಅಂತಂದ್ರೆ ಈ ಚಿಕ್ಕ ಜನ ವ್ಯಾಪ್ತಿಯಲ್ಲಿ ಇರುವಂತ ಪೊಲೀಸ್ ಅವ್ರನ್ನೆಲ್ಲ ತಗೊಂಬಂದು ಇಲ್ಲಿ ತಗೊಂಬಂದು ನಾವು ಧ್ವನಿ ಎತ್ತಿರುವಂತ ಧ್ವನಿನ ಕುಗ್ಸೋ ಪ್ರಯತ್ನ ಪಡ್ತಿದ್ದಾರೆ. ಈಗ ಹೋರಾಟ ಮಾಡಿ ನ್ಯಾಯ ಪಡೆಯುವಂತ ಪರಿಸ್ಥಿತಿಗೆ ಬಂದಿದ್ದೀರಿ. ಈಗ ನಾವು ನಾವು ಕೇಳ್ತಾ ಇರೋದು ಆ ಕಟ್ಟಡ ನಿಲ್ಸ್ರಿ. ಆ ಕಟ್ಟಡದಲ್ಲಿ ನಿಲ್ಸಾದ್ಮೇಲೆ ಬಿಡಿಎಗೆ ಎರಡೂವರೆ ಕೋಟಿ ದುಡ್ಡು ಕಟ್ಟಬೇಕು. ಬಿಡಿಎಗೆ ಬಿಡಿಎಗೆ ಎರಡೂವರೆ ಕೋಟಿ ದುಡ್ಡು ಕಟ್ಟಬೇಕಂದ್ರೆ ಅದು ಗೌರ್ಮೆಂಟಿಗೆ ಸೇರ್ತದೆ. ಆ ಎರಡೂವರೆ ಕೋಟಿ ಒಬ್ಬ ಯಾರೋ ಎಲ್ಲಿಂದ ಬಂದಿರುವಂತ ಒಬ್ಬ ಆ ದುಡ್ಡನ್ನ ಉಳಿಸ್ಕೊಂಡು ಗೌರ್ಮೆಂಟ್ಗೆ ಮೋಸ ಮಾಡ್ತಾ ಇರೋ ವಿರುದ್ಧವಾಗಿ ಧ್ವನಿ ಎತ್ರಿ, ಅವ್ರ ಮೇಲೆ ಕ್ರಮ ತಗೊಳ್ರಿ ಅಂತ ಇಷ್ಟು ಅರ್ಜಿಗಳು ಕೊಟ್ಟರು ಕೂಡ ಇದುವರೆಗೂ ಕ್ರಮ ಇಲ್ಲ. ಈಗ ಪೊಲೀಸರು ಬಂದು ನೀವು ಮೇಲ್ಗಡೆ ಹೋಗಿ ಕೆಳಗಡೆ ಬನ್ನಿ, ಅವ್ರ ಹತ್ರ ಮಾತಾಡಿ, ಇಲ್ಲಿ ಹೋರಾಟ ಮಾಡಬೇಡಿ, ನೀವು ಮುತ್ತಿಗೆ ಹಾಕ್ಬೇಡಿ ಅಂತಂದ್ರೆ ಇವತ್ತು ಹೋರಾಟಗಾರರ ಧ್ವನಿ ಕುಗ್ಸಿ ಇಂಥ ಕಳ್ಳರು ಕದಿಮರಿಗೋಸ್ಕರ ನ್ಯಾಯ ಕೊಡೋದಕ್ಕೆ ಪೊಲೀಸ್ ವ್ಯವಸ್ಥೆ ಇದೆಯಾ ಅನ್ನೋದು ಪ್ರಶ್ನೆ. ಈಗ ಪೊಲೀಸ್ಗೂ ನಮಗೆ ಯಾವುದು ಸಂಬಂಧ ಇಲ್ಲ. ಈ ತರ ಈ ತರ ಘಟನೆಗಳು ಇದ್ದಾಗ ಪೊಲೀಸರು ಸಾಥ್ ಕೊಡ್ಬೇಕು ನಮಗೆ. ಈ ವ್ಯಾಪ್ತಿಯಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತ ಎಲ್ಲಾ ಬಡವ್ರ ಜನ, ಈ ಬಡವ್ರ ಜನ ದುಡ್ಡನ್ನ ಬರುವಂತ ಅನುದಾನ ತಗೊಂಡೋಗಿ ಇನ್ಯಾವನೋ ಒಬ್ಬನಿಗೆ ಆ ತುಮಕೂರು ಮಾಜಿ ಎಂ ಎಲ್ ಎ ಅಂತೆ, ಮಾಜಿ ಎಂ ಎಲ್ ಎ ಕಟ್ಟಿರುವಂತ ಹತ್ತು ಹತ್ತು ಅಂತಸ್ತಿನ ಕಟ್ಟಡಕ್ಕೆ ತಗೊಂಡೋಗ್ಬಿಟ್ಟು ನೀವು ದುಡ್ಡುಗಳನ್ನ ವ್ಯರ್ಥ ಮಾಡ್ತಾ ಇದ್ರೆ ನಾವೆಲ್ಲ ಈ ಸ್ಥಳೀಯ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತ ಬಡ ಜನರು ಏನ್ ಮಾಡ್ಬೇಕು? ಈಗ ಅದ್ರನ್ನ ನಿಮ್ಗೆ ಏನಾದ್ರೂ ನಾವು ಹೋರಾಟ ಮಾಡ್ತಾ ಇರೋದು ತಪ್ಪು ಅನ್ಸಿದ್ರೆ ಶಿಕ್ಷೆ ಕೊಡ್ರಿ, ಎಫ್ ಐ ಆರ್ ಮಾಡ್ರಿ, ಒದ್ದು ಒಳಗಾಕ್ರಿ. ಈಗ ಹೋರಾಟ ಸರಿ ಅಂತ ನಿಮ್ಮೆಲ್ಲರಿಗೂ ಗೊತ್ತಿದ್ದಾದ್ಮೇಲೆ ನೀವೇನಕ್ಕೆ ಕೆಲಸ ನಿಲ್ಲಿಸ್ತಿಲ್ಲ? ಏನಾದ್ರೂ ಮಾತಾಡಿದ್ರೆ ಫೋನ್ ಮಾಡ್ತೀರಿ, ಪೊಲೀಸವರೆಲ್ಲ ನಿಮ್ಮ ಮೇಲೆ ಎಫ್ ಐ ಆರ್ ಮಾಡ್ತೀರಿ, ಅದ್ ಮಾಡ್ತೀನಿ ಇದು ಮಾಡ್ತೀನಿ ಅಂತ ನೀವು ಬೆದರಿಸ್ತೀರಿ. ಆದ್ರೆ ಬೆದರಿಸೋಂಥ ಅವಶ್ಯಕತೆ ಏನಿದೆ? ನೀವು ನಮ್ಮನ್ನ ನಾವು ಕೇಳ್ತಾರೋ ನಮ್ಮ ಪುರಸಭೆಯನ್ನ ಉಳಿಸ್ಕೊಡ್ರಯ್ಯ ಅಂತ. ಪುರಸಭೆಯಿಂದ ಬರುವಂತ ಎರಡು ಮೂರು ಕೋಟಿ ರೂಪಾಯಿ ಸರ್, ಎರಡು ಮೂರು ಕೋಟಿ ರೂಪಾಯಿ ಯಾವನೋ ಒಬ್ಬ ಎಂ ಎಲ್ ಎ, ಮಾಜಿ ಎಂ ಎಲ್ ಎ, ಕಾಂಗ್ರೆಸ್ ಮಾಜಿ ಎಂ ಎಲ್ ಎ, ಇವತ್ತು ಕಾಂಗ್ ಕಾಂಗ್ರೆಸ್ ಮಾಜಿ ಎಂ ಎಲ್ ಎಗೆ ಸಾಥ್ ಕೊಡ್ತಾ ಇರುವಂತ ಪುರಸಭೆ ಪೊಲೀಸ್ ಅವ್ರಿಗೆ ನಂದೊಂದು ಧಿಕ್ಕಾರ ಇರ್ಲಿ. ನಾವು ಕೇಳ್ತಾ ಇರೋದು ನಿಮ್ಮ ಪೊಲೀಸ್ ಅವ್ರ ಆಸ್ತಿ ಕೊಡಿ ಅಂತ ಕೇಳ್ತಿಲ್ಲ, ಪುರಸಭೆ ಆಸ್ತಿ ನಮಗ್ ಕೊಡಿ ಅಂತ ಕೇಳ್ತಿಲ್ಲ. ನಮ್ಮ ಧ್ವನಿ ಕೇಳ್ತಾ ಇರೋದು ಪುರಸಭೆ ವ್ಯಾಪ್ತಿಯಲ್ಲಿ ಅಕ್ರಮ ಕಟ್ತಾ ಇರುವಂತ ಕಟ್ಟಡನ ದಯವಿಟ್ಟು ನಿಲ್ಲಿಸಿ, ಅಲ್ಲಿ ಬರುವಂತಹ ಏನು ತೆರಿಗೆ ದುಡ್ಡು ಇದೆಯಲ್ಲ ಆ ತೆರಿಗೆ ದುಡ್ಡನ್ನ ಪುರಸಭೆ ಕಟ್ಸ್ಕೊಳ್ಳಿ ಅಂತ. ಅದು ಬಿಟ್ರೆ ನಾವ್ ಇನ್ನೇನ್ ಧ್ವನಿ ಎತ್ತುತ್ತಿದ್ರಿ? ಹಾಗಂತ ಹೇಳ್ಬಿಟ್ಟು ನೀವು ಇಷ್ಟು ಜನ ಪೊಲೀಸರು ಬಂದ್ಬಿಟ್ಟು ನಿಮ್ಮನ್ನ ಅರೆಸ್ಟ್ ಮಾಡ್ತೀರಿ, ಅರೆಸ್ಟ್ ಮಾಡ್ಕೊಂಡ್ ಬಂದ್ಬಿಡ್ರಿ, ಎಲ್ಲಾರನ್ನು ತಗೊಂಡೋಗಿ ತಗೊಂಡೋಗಿ ಒಳಗಡೆ ಹಾಕೊಂಡ್ಬಿಡ್ರಿ. ಎಲ್ಲಾರನ್ನು ಇಂಥ ಕಳ್ಳರು ಕದಿಮರು ಕಾಂಗ್ರೆಸ್ ಅಲ್ಲಿ ಸೇರ್ಕೊಂಡ್ಬಿಟ್ಟು ಇಡೀ ನಮ್ಮ ರಾಜ್ಯವನ್ನೇ ಹಾಳು ಮಾಡೋ ಪರಿಸ್ಥಿತಿ ತಗೊಂಬಂದ್ ಬಿಟ್ಬಿಟ್ರು. ಕೃಷ್ಣ ಬೈರೇಗೌಡರು ವ್ಯಾಪ್ತಿಯಲ್ಲಿ ಇಂಥ ಘಟನೆಗಳು ನಡೀತಾ ಇದ್ರೆ ಮತ್ತೆ ಇಡೀ ಕರ್ನಾಟಕದಲ್ಲಿ ಸುತ್ತಾಡ್ತಾರೆ ಕೃಷ್ಣ ಬೈರೇಗೌಡರು.
ರೈತರಿಗೆ ಒಳ್ಳೇದಾಗ್ಲಿ, ಡಾಕ್ಯುಮೆಂಟ್ಸ್ ನಿಮ್ಗೇನು ಖಾತಾ ಎಲ್ಲರ ಮನೆಗೂ ಸಿಕ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಅಲ್ಲಿರುವಂಥ ಕೃಷ್ಣ ಬೈರೇಗೌಡರು ಹೋರಾಟ ಮಾಡ್ತಾವ್ರೆ. ಕೃಷ್ಣ ಬೈರೇಗೌಡರ ವ್ಯಾಪ್ತಿಯಲ್ಲಿ ನರಿ ನಡೀತಾ ಇರೋಂಥ ಘಟನೆಗಳನ್ನ ದಯವಿಟ್ಟು ಕೃಷ್ಣ ಬೈರೇಗೌಡರು ಈ ಕಡೆ ಒಂದ್ಸಲ ಗಮನ ಕೊಡಿ. ಈ ಪುರಸಭೆ ಬ್ಯಾಟರಾಯನಪುರ ಕ್ಷೇತ್ರ ನಿಮ್ಮ ವ್ಯಾಪ್ತಿಗೆ ಬರ್ತದೆ. ಇಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂತಹ ಎಲ್ಲೂ ಕೂಡ ಕಟ್ಟಡ ಕಟ್ಟಕ್ಕೆ ಅನುಮತಿಗಳಿಲ್ಲ. ಒಬ್ಬೊಬ್ಬ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಫ್ಲೋರ್ ಇನ್ನೂ ಕಟ್ತಾನೆ ಅವನು. ಆ ಕಟ್ಟೋದ್ರಿಂದ ನೀವು ಟ್ಯಾಕ್ಸ್ ಕಟ್ಸ್ಕೊಂಡ್ರೆ ಪುರಸಭೆ ಅಭಿವೃದ್ಧಿ ಆಯ್ತದೆ. ಈಗ ನೀವು ಗ್ರೇಟರ್ ಬೆಂಗಳೂರು ಗ್ರೇಟರ್ ಬೆಂಗಳೂರು ಅಂತೇಳಿ ಮಾಡಕ್ಕೂ ಹೊರಟಿದ್ದೀರಿ. ಆದ್ರೆ ಇಲ್ಲಿ ಇಲ್ಲಿರುವಂಥ ಪುರಸಭೆ ವ್ಯಾಪ್ತಿಯಲ್ಲಿ ಬಡವರು, ದಲಿತರು, ನಿರ್ಗತಿಕರು ಮನೆ ಮಟ್ಟ ಇಲ್ಲದೆ ಚರಂಡಿಗಳು ಕಿತ್ತೋಗಿ ವಾಸನೆ ಬಿದ್ದಿರುವಂಥ ಚರಂಡಿಗಳ ಅಕ್ಕಪಕ್ಕದಲ್ಲಿ ನಾವೆಲ್ಲ ಜೀವನ ಮಾಡ್ತಾ ಇದ್ದೀವಿ. ಅದಕ್ಕೊಂದು ನ್ಯಾಯ ಕೊಡ್ರ ಅಂತ ಹೇಳ್ಬಿಟ್ಟು ಬಂದು ಪುರಸಭೆ ಅವ್ರಿಗೆ ನಾವು ಇಷ್ಟು ಲೆಟರ್ಗಳು ಸಂಘಟನೆ ಅವ್ರು, ದಲಿತ ಸಂಘಟನೆ ಅವ್ರು ಕೊಟ್ಟರು ಕೂಡ ಇದ್ರ ಮೇಲೆ ಕ್ರಮ ತಗೊಳ್ತಾ ಇಲ್ಲ ಅಂತಂದ್ರೆ ಇವರು ಕರ್ತವ್ಯ ಲೋಪ ಮಾಡ್ತಾ ಇದ್ದಾರೋ ಇಲ್ವೋ ನೀವೇ ಹೇಳ್ಬಿಡಿ ಸಾಕು.